Bureau report, News18 Kannada.
ಇನ್ನು PSI ಹಗರಣದಲ್ಲಿ ಪ್ರಭಾವಿ ಮಂತ್ರಿಯೊಬ್ಬರ ಸಹೋದರ ಅಭ್ಯರ್ಥಿಯಿಂದ 80 ಲಕ್ಷ ಪಡೆದಿದ್ನಂತೆ. ಆ ಮಂತ್ರಿ ಯಾರು ಅನ್ನೋದಕ್ಕೆ ಯಾರತ್ರನೂ ಕೂಡ ಸಾಕ್ಷಿ ಇಲ್ಲ. ಆದ್ರೆ Congress ನವರು ಸಚಿವ Ashwath Narayan ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಆಮೇಲೆ DK Shivakumar Ashwath Narayan ಮಧ್ಯೆ ಗಂಡಸ್ತನದ ಸವಾಲ್ ಶುರುವಾಗಿ ಬಿಜೆಪಿ ವರ್ಸಸ್ Congress ವಾರ್ ಆಗಿ ಬದಲಾಗ್ಬಿಟ್ಟಿದೆ. ಯಾರು ಏನಂದ್ರು, ಯಾವ ರೀತಿಯಾಗಿ ಜಟಾಪಟಿ ನಡೀತಾ ಇದೆ ನೋಡ್ಕೊಂಬರೋಣ. ಸಾಕ್ಷಿ ಇಲ್ಲ, ಯಾವುದೇ ದಾಖಲೆಗಳನ್ನು ತೋರಿಸ್ತಿಲ್ಲ. ಆದ್ರೂ PSI ಹಗರಣದಲ್ಲಿ ಉನ್ನತ ಶಿಕ್ಷಣ ಸಚಿವ Ashwath Narayan ಅವರ ಸಹೋದರನನ್ನ Congress ನವರು ಎಳೆದು ತಂದಿದ್ದಾರೆ. ಅದು ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬರುವಂತ ಟೈಮ್ನಲ್ಲೇ Ashwath Narayan ಸಹೋದರನನ್ನ PSI ಹಗರಣದಲ್ಲಿ ಸಿಲುಕಿಸ್ತಾ ಇದೆ Congress.
ಪ್ರಭಾವಿ ಮಂತ್ರಿಗಳ ಸಹೋದರ 80 ಲಕ್ಷ ತೆಗೆದುಕೊಂಡಿದ್ದಾರೆ. ಪ್ರಭಾವಿ ಮಂತ್ರಿಗಳು ಫೋನ್ ಮಾಡಿ ಹೇಳಿದಂತ ಹಿನ್ನೆಲೆಯಲ್ಲಿ ಆ ಕ್ಯಾಂಡಿಡೇಟ್ ಅನ್ನ ಬಿಟ್ಟು ಕಳಿಸಿದ್ರು. ಏನ್ರಿ ಮಿಸ್ಟರ್ Ashwath Narayan, ಯಾಕ್ರಿ ಮೌನಿ ಬಾಬಾ ಆಗಿದ್ದೀರಿ? ನಿಮ್ಮ ಆಟಿಟ್ಯೂಡ್ ನೋಡಿದ್ರೆ ನನಗೆ ಯಾಕೋ ಸಂಶಯ ಬರ್ತಾ ಇದೆ, ನಿಮ್ಮ ಇನ್ವಾಲ್ವ್ಮೆಂಟ್ ಏನೋ Ashwath Narayan ಇರಬೇಕು. ಇದು ಇವತ್ತು ಜನ, ಮಾಗಡಿ ಜನ, ಬೆಂಗಳೂರಿನ ಜನ ಎಲ್ಲರೂ ಸಹ ಇವತ್ತು ಮಾತನಾಡ್ತಾ ಇದ್ದಾರೆ. Ashwath Narayan ಸಹೋದರ ಸತೀಶ್ ರವರಿಗೂ ಇದಕ್ಕೂ ಲಿಂಕ್ ಇದೆ.
ಉಗ್ರಪ್ಪನವರು ನೇರವಾಗಿ Ashwath ನಾರಾಯಣರನ್ನೇ ಎಳೆದು ತಂದ್ರೆ DK Shivakumar Ashwath Narayan ಹೆಸರೇಳದೆ ಮಂತ್ರಿಗಳ ಸಂಬಂಧಿಕರು ಅಂತ ಹೇಳಿದ್ರು. ಆರೋಪ ಬರ್ತಿದ್ದಂತೆ Ashwath Narayan ಸಿಟ್ಟಿಗೆದ್ರು. ಡಿಕೆಶಿ ಹೇಳಿಕೆಗೆಲ್ಲ ತಿರುಗೇಟನ್ನ ಕೊಟ್ರು. ಆಮೇಲೆ ಡಿಕೆಶಿನೂ ಕೂಡ Ashwath Narayan ಮೇಲೆ ಮುಗಿಬಿದ್ರು.
ಪಾಪ ಇನ್ಫ್ಲುಯೆನ್ಸ್ ಇತ್ತು, ಒಬ್ರಿಗೆ ಫೋನ್ ಮಾಡಿ ಇನ್ಸ್ಪೆಕ್ಟ್ರು ಯಾರೋ ಪೊಲೀಸ್ COD officers phone ಮಾಡಿಬಿಟ್ಟು ಮಂತ್ರಿಗಳೋ ಹೋಮ್ ಮಿನಿಸ್ಟ್ರೋ ಯಾರೋ ನನಗೆ ಗೊತ್ತಿಲ್ಲ, ಬಿಡಿಸಿದ್ದಾರೆ, ಫರ್ದರ್ ಎನ್ಕ್ವೈರಿ ಮಾಡಿಬಿಡಿ ಅಂತ.
ಖಂಡಿತ ತನಿಖೆ ವರದಿ ಬರಬೇಕು. ಯಾರೇ ಇದ್ರೂ ಕ್ಷಮಿಸೋ ಪ್ರಶ್ನೆನೇ ಇರಬಾರ್ದು. ಅಕ್ಷಮ್ಯವಾಗಿ ಅವ್ರಿಗೆ ಯಾವುದೇ ಕಾರಣದಲ್ಲೂ ಯಾರನ್ನು ಕ್ಷಮಿಸೋ ಪ್ರಶ್ನೆನೇ ಇರಬಾರ್ದು.
ನಮ್ಗೆ ಭಯ ಆಯ್ತದೆ, ನಾನು ಗಡಗಡ ಗಡಗಡ ಅಂತ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಎದುರುಗಡೆನೇ ಏ ಗಣಸನೋ ರಾಮನಗರದವರು ಅಂತ ಕೇಳಿರುವಾಗ ನಮಗೆ ನನ್ಗೆ ಭಯ, ನನ್ನ ತಮ್ಮಂಗೆ ಭಯ.
ಇಂಥ ಭಯ, ಪಾಪ ಭಯ ಬಂದಿದೆ. ಅವರಾದರೆ ನನ್ನ ಕತೆ ಏನಾಗ್ಬೋದು ಅನ್ನೋಂಥದ್ದು ಏನೋ ಇರಬೇಕನ್ನೋ ಭಯ. ಆ ಭಯ ಇರಲಿ, ಒಳ್ಳೇದು.
ಪಾಪ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನೀವು ಯಾರು ಗಣಸಿರ್ಲಿಲ್ಲ ಅಂತ ಹೇಳ್ತಾಯಿದ್ರು. ನಾವು ಗಣಸಲ್ಲ, ಅವರೊಬ್ಬರೇ ಗಣಸರು.
ಶಿವಕುಮಾರ್ಗೆ ಅವರ ಬಂಡವಾಳಗಳನ್ನ ಬಿಚ್ಚಬೇಕು ಅಂದ್ರೆ ಬಿಚ್ಚಕ್ಕೆ ಶುರು ಮಾಡ್ತೀನಿ. ಅದನ್ನು ಈಗ ಪ್ರಾರಂಭವನ್ನು ಕೇಳಿದರೆ ಪ್ರತಿಯೊಬ್ಬರನ್ನ ಜಾಲ ಬೀಳಿಸ್ಲಿಕ್ಕೆ ನಾನು ತಯಾರಿದ್ದೀನಿ.
ತಮ್ಮ ಅಂತ ನಾನು ಹೇಳುದಿಲ್ಲ, ನನಗೆ ಬಂದ ಮಾಹಿತಿ ಅವರ ಯಾರೋ ಮಂತ್ರಿಗಳ ಸಂಬಂಧ ಅಂತ ಹೇಳ್ತಾ ಇದ್ದಾರೆ.
ಯಾವ ಒಂದು ಆಧಾರವಿಲ್ಲದೆ ನಿರಾಧಾರವಾಗಿ ಹೇಳಿಕೆಯನ್ನು ಮಾಡಿದಾರಲ್ಲ, ಇವ್ರು ಏನಕ್ಕೆ ಸೇರಿದ್ದಾರೆ, ಯಾವ ಉದ್ದೇಶದಲ್ಲಿ, ಯಾವ ದುರುದ್ದೇಶದಿಂದ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ.
ಕುಂಬಳಕಾಯಿ ಕಳ್ಳ ಯಾಕೆ ಹೆಗಲು ನೋಡ್ಕೋಬೇಕ್ರಿ? ಕುಂಬಳಕಾಯಿ ಕಳ್ಳ ಯಾಕೆ ಹೆಗಲು ನೋಡ್ಕೋಬೇಕು?
ಹೇಳಿಕೆ ಕೊಡಕಾರ ಇವ್ರಿಗೆ ಅನುಭವಕಾರ ಅರ್ಹತೆಗಾರ ಬೇಡವಾ? ನಾನು ಹೇಳ್ತಾ ಇದ್ದೀನಲ್ಲ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ತಪ್ಪನ್ನು ಮಾಡಿದವರು ಕ್ಷಮೆ ಪ್ರಶ್ನೆನೇ ಬರಲ್ಲ. ಇವತ್ತಿಂದ ನಾನು ಅವರ ಬಂಡವಾಳ ಬಿಚ್ಚುವಂಥದ್ದನ್ನ ಇವರು ಎಲ್ಲಿಂದ ಹೇಗೆ ಹೇಗೆ ಏನೇನು ಯಾವ್ಯಾವ ಹಂತದಲ್ಲಿ ಕೊಳಕಲ್ಲೇ ತುಂಬಿ ತುಳುಕಿರುವಂಥ ಈ ಪಕ್ಷದಲ್ಲಿ ಪ್ರತಿಯೊಬ್ಬರನ್ನ ಜಾಲ ಬೀಳಿಸ್ಲಿಕ್ಕೆ ನಾನು ತಯಾರಿದ್ದೀನಿ.
ಬಿಚ್ಚಿನೇನವರು ಎಲ್ಲ ಬಿಚ್ಚಲಿ.
ಇದಕ್ಕೆ ಪ್ರತಿ ಉತ್ತರ ಇವತ್ತು ಭ್ರಷ್ಟಾಚಾರಿ ನನ್ನಂಥವನಿಗೇನೆ ಇವರು ಆಪಾದನೆಯನ್ನು ಮಾಡುವಂಥ ಧೈರ್ಯ ಮಾಡ್ತಾರಲ್ಲ. ಯಾವ ಒಬ್ಬ ವ್ಯಕ್ತಿ ಭ್ರಷ್ಟಾಚಾರಿ ರಹಿತವಾಗಿ ಬದುಕಿ ಜೀವನವನ್ನು ನಡೆಸಿ ಮುಂದೆ ಬಂದು ರಾಜಕೀಯವನ್ನು ಮಾಡ್ತಿರುವಂಥದ್ದು ಇದು ಸಂಪೂರ್ಣವಾಗಿ ಷಡ್ಯಂತ್ರ.
ರಾಮನಗರದವನು ಅಲ್ಲ ನಾನು, ದೊಡ್ಡಾಲಹಳ್ಳಿ ಕೆಂಪೇಗೌಡನ ಮಗ ಶಿವಕುಮಾರ್, ಒಂದು ಹಳ್ಳಿಯವ್ ನಾನು.
Ashwath ನಾರಾಯಣರನ್ನ PSI ಅಕ್ರಮ ನೇಮಕಾತಿ ಕೇಸ್ನಲ್ಲಿ Congress ನವರು ಎಳೆದು ತಂದ್ರು. ಇದರಿಂದ ಬಿಜೆಪಿಯವರು ಸಿಟ್ಟಿಗೆದ್ರು.
ನಾನು ಎಲ್ಲ ವಿಷಯಗಳನ್ನು ಸಂಗ್ರಹ ಮಾಡ್ತಾ ಇದ್ದೇನೆ. ನನಗೆ ಸಂಪೂರ್ಣವಾದಂಥ ಮಾಹಿತಿಗಳು ದೊರಕಿದ ನಂತರ ನನ್ನ ಈ ಒಂದು ಎಫರ್ಟಲ್ಲಿ ನಿಮ್ಮ ಮುಂದೆ ಎಲ್ಲ ವಿಷಯ ಇಡ್ತೀನಿ. ನನಗೇನು ಯಾವುದೇ ರೀತಿ ಮುಚ್ಚುಮರೆ ಇಲ್ಲ.
If there is evidence to show that the brother of Ashwath Narayana is involved in this scam, he has no business to continue, immediately he should resign.
ಇವ್ರೇನು ಹೇಳ್ತಾ ಇರೋದು ಬರೇ 545ರಲ್ಲಿ ಕ್ಲೋಸ್ ಟು 300, ಅಂದರೆ 300 ಜನರು ಅಕ್ರಮವಾಗಿ ಇದರಲ್ಲಿ ಬಂದಿದ್ದಾರೆ ಅಂತ. ಈಗ ಅರೆಸ್ಟ್ ಆಗಿರೋದು ಎಷ್ಟು? ಹಾರ್ಡ್ಲಿ 7 + 12, 19 ಜನ ಅಷ್ಟೇ ಅರೆಸ್ಟ್ ಆಗಿರೋದು. ಮತ್ತು ಇನ್ನೂ 200 ಜನ ಎಲ್ಲಿದ್ದಾರೆ? ತನಿಖೆ ಕರೆಕ್ಟಾಗಿ ನಡೀತಾ ಇದೆ ಅನಿಸ್ತಾ ಇದೆ ನಿಮಗೆ? ಇವ್ರು ಏನೋ ಒಂದು ಸುಮ್ಮನೆ ಎರಡು ಕಿಂಗ್ ಪಿನ್ ಸಿಕ್ಕಿದ್ರು ಇವ್ರ ಹೆಸರಲ್ಲೇ ಮುಚ್ಚಾಕ್ಬಿಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ನನಗೆ ಯಾವ ಮಾಹಿತಿಯೂ ಇಲ್ಲ, ಈ ಬಗ್ಗೆ ಯಾವ ಮಾಹಿತಿಯೂ ಇಲ್ಲ. ಪ್ರಾಮಾಣಿಕವಾಗಿ ಒಂದಷ್ಟು ಎನ್ಕ್ವೈರಿ ನಡೀತಾ ಇದೆ, ಅದಕ್ಕೆ ಅವಕಾಶ ಮಾಡಿ.
ಕ್ವಶನ್ ಪೇಪರ್ ಲೀಕ್ ಏನಾಗಿದೆ ಸಬ್ ಇನ್ಸ್ಪೆಕ್ಟರ್, ಇದರಲ್ಲೂ ಕೂಡ ವಿಕೆಟ್ ಬೀಳುವಂಥ ಸೂಚನೆಗಳು ಕಾಣ್ತಾ ಇದೆ. ನಾನು ತನಿಖೆ ಮೇಲೆ ನಂಬಿಕೆ ಇಲ್ಲ, ನನಗೆ CID ತನಿಖೆ ಮೇಲೆ ನಂಬಿಕೆ ಇಲ್ಲ. CBIಗೆ ಹಸ್ತಾಂತರ ಮಾಡಿದ್ರೆ ಇದರಲ್ಲಿ ನಿಜವಾಗ್ಲೂ ಕೂಡ ಭಾಳ ಒಳ್ಳೆಯದು.
ಅಮಿತ್ ಶಾ ಆಗಮನದ ಬೆನ್ನಲ್ಲೇ Ashwath Narayan ರ ಹೆಸರು ಪ್ರಸ್ತಾಪಿಸಿರುವಂತದ್ದು ಸಚಿವರನ್ನ ಡಿಸ್ಟರ್ಬ್ ಮಾಡಿದೆ. ಆರೋಪದ ಬಗ್ಗೆ ಅಮಿತ್ ಶಾ ಅವರು ಮಾಹಿತಿಯನ್ನ ಕೇಳಿದ್ರೆ ಕಷ್ಟ, ರಾಜಕೀಯ ಸ್ಥಾನಮಾನಕ್ಕೂ ಕುತ್ತು ಬಂದ್ರೆ ಏನಪ್ಪಾ ಅಂತ ಚಿಂತೆಗೀಡಾಗಿದ್ದಾರೆ. ಅದಕ್ಕೆ ಸುದ್ದಿಗೋಷ್ಠಿಯಲ್ಲಿ Ashwath Narayan ಸವಾಲನ್ನ ಹಾಕಿದ್ದಾರೆ. ರಾಮನಗರದಲ್ಲಿ ಸಿಎಂ ಮುಂದೆ ಗಂಡಸ್ತನ ಕೆಣಕಿದ್ದಂತ Ashwath Narayan ರ ಮೇಲೆ ಡಿಕೆ ಬ್ರದರ್ಸ್ ಇನ್ಯಾವ ಅಸ್ತ್ರ ಬಿಡ್ತಾರೋ ಏನೋ. Bureau report, News 18.